ಸುನಿಲ್ ಬೋಸ್ ಮತ್ತು ಅವರ ತಂದೆಯವರು ಸೋಲಿನ ಭೀತಿಯಿಂದ ನನ್ನ ಬಗ್ಗೆ ಸುಳ್ಳು ಸುದ್ದಿಗಳನ್ನ, ಸುಳ್ಳು ವದಂತಿಗಳನ್ನ ಹಬ್ಬಿಸುವಂತ ಕಾರ್ಯಚಟುವಟಿಕೆಗೆ ಇವತ್ತು ಪ್ರಾರಂಭ ಮಾಡಿದ್ದಾರೆ ಕಳೆದ ಕೆಲವು ದಿವಸಗಳಿಂದ. ಇತ್ತೀಚೆಗೆ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಅವಹೇಳನಕಾರಿಯಾಗಿ ಮಾತಾಡಿದ್ರು ಅಂತಕ್ಕಂಥ ಒಂದು ಪೋಸ್ಟ್ ಅನ್ನ ಬಿಡುಗಡೆ ಮಾಡಿದ್ರು. ಅದ್ರ ಬಗ್ಗೆ ಈಗಾಗಲೇ ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರ ಗಮನಕ್ಕೂ ತಂದಾಯ್ತು, ಅವ್ರಿಗೂ ಕೇಳಾಯ್ತು. ಇದೆಲ್ಲ ಚುನಾವಣೆ ಸಂದರ್ಭದಲ್ಲಿ ಈ ಆಗದೆ ಇರ್ತಕ್ಕಂಥವ್ರು ಇವೆಲ್ಲ ಮಾಡ್ತಾರೆ, ಕೈಲಾಗದವ್ರು ಏನಾದ್ರು ಮೈ ಪರ್ಚ್ಕೊಂಡ್ರು ಅಂತ ಇವೆಲ್ಲ ನಡೀತವೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಮುಂದುವರ್ಸಿ ಅನ್ನುವಂಥ ಮಾತನ್ನ ಕಿವಿ ಮಾತನ್ನು ಕೂಡ ಹೇಳಿದ್ರು. ಈಗ ಇತ್ತೀಚೆಗೆ ಕಳೆದ 25ನೇ ತಾರೀಕು ಗುಂಡ್ಲುಪೇಟೆ ಅಂಬೇಡ್ಕರ್ ಭವನದಲ್ಲಿ ಚಾಮರಾಜನಗರ ವ್ಯಾಪ್ತಿಯ ಗುಂಡ್ಲುಪೇಟೆ ವ್ಯಾಪ್ತಿಯ ಕಾರ್ಯಕರ್ತರ ಸಭೆಯನ್ನ ನಡೆಸಲಾಗಿತ್ತು. ಯಾವುದು ಕಳೆದ ತಿಂಗಳು ಮಾರ್ಚ್ 25ನೇ ತಾರೀಕು. ಆ 25ನೇ ತಾರೀಕು ನಡೆದಂತ ಸಭೆಯ ಒಂದು ಫೋಟೋವನ್ನು ಹಾಕಿ ಒಂದು ಸುಳ್ಳು ಸುದ್ದಿಯನ್ನ ದೇಶಪ್ರೇಮಿ RSS ಅಂತ ಹಾಕಿ ಈ ತರದ ಒಂದು ಸುಳ್ಳು ಸುದ್ದಿಯನ್ನ ಇವತ್ತು ಹರಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಜನರಲ್ಲಿ ಒಂದು ಬೇರೆ ತರದ ಭಾವನೆ ಬರಬೇಕು. ಮತ್ತೆ ದಲಿತರಿಗೆ ಸದಾಕಾಲ ಇವರು ಸನ್ಮಾನ್ಯ ಶ್ರೀ HC ಮಹದೇವಪ್ಪನವರು ಮತ್ತು ಅವರೆಲ್ಲರೂ ಎಲ್ಲಾ ಸಂದರ್ಭಗಳಲ್ಲೂ ದಲಿತರನ್ನ ಓಲೈಸುವಂತ ಪ್ರಯತ್ನಗಳನ್ನ ಮಾಡಿಕೊಂಡು, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಟ್ಟ ಬೆಂಬಲಿಗ ಅನುಯಾಯಿ, ನಾನು ನನ್ನಷ್ಟು ಯಾರು ಬಾಬಾ ಸಾಹೇಬ್ರ ಸಂವಿಧಾನವನ್ನ ಓದಿಲ್ಲ ಅನ್ನೋ ನಿಟ್ಟಿನಲ್ಲಿ ಅವರು ಸುಳ್ಳು ಸುದ್ದಿಗಳನ್ನ ಹರಡೋದ್ರ ಕೂಡ ಅವರು ಪ್ರಚೋದನೆ ನೀಡಿ ಮಾಡಿದ್ದಾರೆ ಅಂತಕ್ಕಂಥದ್ದು ಇದರಿಂದ ವ್ಯಕ್ತ ಆಗ್ತಾ ಇದೆ. ಯಾವಾಗಲೂ ರಾಜಕಾರಣದಲ್ಲಿ ನೇರವಾಗಿ ಬಂದು ನೇರವಾದ ರಾಜಕಾರಣ ಮಾಡಿ, ನಿಮ್ಗೆ ಮಂತ್ರಿ ಆಗಿದ್ದೀರಿ, ನಿಮ್ಮ ಮಗ ಒಬ್ಬ ನಾಯಕನಾಗಿ ಹೊರಹೊಮ್ಸುವಂತ ಪ್ರಯತ್ನ ಮಾಡಿದಿರಿ, ನಿಮ್ಮ ಮಟ್ಟದಲ್ಲಿ ನೀವು ದೊಡ್ಡವರಾಗಿದ್ದೀರಿ, ಹಣಕಾಸು ಚೆನ್ನಾಗಿ ಮಾಡ್ಕೊಂಡಿದ್ದೀರಿ, ನಿಮ್ಗೆಲ್ಲ ರೀತಿಯ ಸವಲತ್ತುಗಳಿದೆ, ಇದೆಲ್ಲವನ್ನ ನೀವು ಸಂವಿಧಾನದ ಅಡಿನಲ್ಲೇ ನೀವು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಜನ ಗೊತ್ತಾ ಗೊತ್ತಿಲ್ಲ ಅರ್ಥ ಮಾಡ್ಕೋತಾರೆ. ಅದು ಚುನಾವಣೆಯಲ್ಲಿ ಅದಕ್ಕೆ ಉತ್ತರ ಕೊಡ್ತಾರೆ ಅವರು. ಆದ್ರೆ ಈ ತರ ಸುಳ್ಳು ಸುದ್ದಿಗಳು ಹಬ್ಸೋದ್ರಿಂದ ರಾಜಕೀಯವಾಗಿ ನಿಮ್ಗೇನು ಒಳ್ಳೇದಾಗತ್ತೆ ಅಂತ ನೀವು ತಿಳ್ಕೊಬೇಡಿ. ಜನರು ಪ್ರಬುದ್ಧರಿದ್ದಾರೆ. ನಾನು ಸತತವಾಗಿ 32 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಜನರ ಮುಂದೆ ಓಡಾಡ್ತಾ ಇರ್ತಕ್ಕಂಥನು. ನಮ್ಮ ಗುರುಗಳು ರಾಜಶೇಖರ್ ಮೂರ್ತಿಯವರು ಪ್ರಾಮಾಣಿಕ ರಾಜಕಾರಣಿ, ಅವರ ಹಿರಿಯ ಮುತ್ಸದ್ದಿಯಾಗಿ ಈ ರಾಜ್ಯದಲ್ಲಿ ಅತ್ಯಂತ ಜನಪ್ರಿಯ ಕಾರ್ಯಕ್ರಮಗಳನ್ನ ಕೊಟ್ಟಂಥವ್ರು, ಹಣಕಾಸು ನಿರ್ವಹಣೆಯಲ್ಲಿ ಅತ್ಯಂತ ಗೌರವವನ್ನ ಹೆಸರನ್ನ ಗಳಿಸಿದಂಥವ್ರು. ನಾವು ಕೂಡ ನಮ್ಮ ಕುಟುಂಬದಲ್ಲೂ ಕೂಡ ಒಂದು ಪ್ರಾಮಾಣಿಕತೆಯಿಂದ ಸಮಾಜ ಸೇವೆ ಮಾಡ್ಕೊಂಡ್ ಬಂದಿರತಕ್ಕಂಥವ್ರು. ನೀವ್ ಏನೇ ಸುಳ್ಳು ಸುದ್ದಿಗಳನ್ನ ಹರಡಿಸಿದ್ರು ಜನ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ನೀವು ನಂಬದೇ ಇರ್ತಕ್ಕಂಥ ವಿಷಯಗಳನ್ನ ನೀವೇನೇ ನಮ್ಮ ಮೇಲೆ ಅಪಪ್ರಚಾರ ಮಾಡಿದ್ರು ಯಾವುದೇ ಕಾರಣಕ್ಕೂ ಜನ ನಂಬೋದಿಲ್ಲ. ನೀವು ಅರ್ಥ ಮಾಡ್ಕೋಬೇಕು.